ಭಾನುವಾರ ಅಂದ್ರೆ ಎರಡು ದಿವಸ ಆಯ್ತು.
ಹಾ ಸರ್.
ಏನು ಏನಂತಾರೆ ನಿಮಗೆ ಫೋನ್ ಮಾಡಿ?
ಫೋನ್ ಮಾಡಿ ದುಡ್ಡು ತಂಬ ದುಡ್ಡು ತಂಬ ಅಂತ ಹೇಳ್ತಾರ ಸರ್.
ದುಡ್ಡು ತಗೊಂಬ ದುಡ್ಡು ತಗೊಂಬ ಅಂತ.
ಹಾ ಸರ್.
ಆಮೇಲೆ ಮತ್ತೇನ್ ಹೇಳ್ತಾರಮ್ಮ?
ಅದು ಸರಿಯಾಗಿ ಹೊಡೆದು ಬಿಟ್ಟಾರ ಸರ್ ನಮ್ಮ ಮನೆಯವ್ರನ್ನ.
ಹಾ, ಸರಿಯಾಗಿ ಹಿಡ್ಕೊಳ್ರಿ, ಇಲ್ಲಿ ಹಿಡ್ಕೊಳ್ರಿ ಸರಿಯಾಗಿ.
ಏನು ತಪ್ಪು ಮಾಡಿಲ್ಲ ಸರ್,
ನೀವು ನೀವು ಕಡೆ ನೋಡ್ರಿ, ಆ ಕಡೆ ಯಾರ ಕಡೆ
ಹಾ,
ನಮ್ಮ ಮನೆಯವ್ರು ಏನು ತಪ್ಪು ಮಾಡಿಲ್ಲ ಸರ್.
ಗಮನ ಕೊಡ್ಬೇಡ್ರಿ ನೋಡಿ.
ಆದ್ರೂನು ಅವ್ರಷ್ಟೆಲ್ಲ ಆತ ಬಾವಿ ಕಟ್ಟಿ ಹಾಕಿ ಹೊಡೆದು ಆತನ ಮಾತಾಡಂಗ್ ಮಾಡ್ಬಿಟ್ಟಾರ ಸರ್.
ಹೌದಾ? ನಿಮ್ಮ ಯಜಮಾನ್ರು ಏನಾದ್ರು ಫೋನಲ್ಲಿ ಮಾತಾಡಿದ್ರ?
ಅವರೇ ಸರ ಮಾತಾಡಿಯೋದು.
ಏನ ಏನ್ ಮಾತಾಡಿದ್ರು?
ಅವ್ರ ಕುಟ್ಟಾಗ ಹೇಳ ಸರ, ದುಡ್ಡು ತಗೊಂಡ್ ಬಾ ದುಡ್ಡು ತಗೊಂಡ್ ಬಾ ಅಂತಂದು
ಹಾ, ನಿಮ್ಮ ನಿಮ್ಮ ಮನೆಯವ್ರಿಗೆ ಏನಾದ್ರು ಹಿಂಸೆ ಕೊಟ್ಟಿದಾರ?
ಕೊಟ್ಟಾರ ಸರ.
ಹಾ, ಏನ್ ಹಿಂಸೆ ಕೊಟ್ಟಿದ್ದಾರೆ?
ಹೊಡೆದು ಬಿಟ್ಟಾರ ಸರ ಸರಿಯಾಗಿ.
ಹೌದಾ? ನಿಮ್ ನಿಮ್ಮ ಮನೆಯವ್ರು ಏನ್ ಹೇಳಿದ್ರು ಅದನ್ನ ಹೇಳ್ತಾ ಇದ್ದೀನಿ ನೀನು.
ಆತ ತಪ್ಪು ಮಾಡ್ಲಿಲ್ಲ ಅಂದ್ರು ನೀನ್ ಮಾಡ್ಲಿ ಎಳ್ಳೇಬೇಕೀಗ ಅನ್ನೋ ರೀತಿಲಿ ಮಾಡ್ಯಾರ ಸರ್ ಅವ್ರು.
ಹಾ, ಸ್ವಲ್ಪ ಈ ಕಡೆ ಬಂದ್ಬಿಡ್ರಪ್ಪ ಸ್ವಲ್ಪ.
ಸ್ವಲ್ಪ ಟ್ರಾಫಿಕ್
ಹಾ, ಆಯ್ತು ಆಯ್ತು ಅವ್ರೆ, ನಾವ್ ಹೋಗ್ತೀವಿ. ಬರ್ರಮ್ಮ, ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ, ಬರಮ್ಮ.
ಹಿಂಗ್ ಆಗ್ಲಿಲ್ಲ ಆಗ್ಲಿಲ್ಲ ಮಾಡಿದ್ರು
ಇನ್ನೊಂದ್ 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 ಮೊಬೈಲ್ ಲೈವ್ ಇರ್ಲಪ್ಪ, ಇನ್ನೊಂದ್ ಮೊಬೈಲ್ ಲೈವ್ ಇರ್ಲಿ. ನಿಮ್ಮ ಹತ್ರ ಯಾರು ಇದಾವೆ ಲೈವ್ ಲೈವ್ ಮಾಡ್ರಪ್ಪ ಫೋನ್, ನೀವೆಲ್ಲ ಲೈವ್ ಮಾಡಿ.
ನಾವ್ ದುಡ್ಕೊಂಡ್ ಸರ್, ಆಗ್ಲಿಲ್ಲ ಆಗ್ಲಿಲ್ಲ
ಬಾರಮ್ಮ ಈ ಕಡೆ ಬಾರಮ್ಮ.
ಧೈರ್ಯವಾಗಿ ಹೇಳಮ್ಮ, ಧೈರ್ಯವಾಗಿ ಹೇಳು.
ಟಾರ್ಚರ್ ಕೊಟ್ರೆ ನಾವ್ ಏನ್ ಮಾಡೋಣ ಸರ್?
ಹಾ
ದುಡ್ಕೊಂಡ್ ಅಂತೆ ಸರ್, ನಮ್ದೇನು ಹೊಲ ಇಲ್ಲ ಏನಲ್ಲ, ಆಗ್ಲೆಲ್ಲ ಬರ್ತಾರ. ನೀವು ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ, ರೊಕ್ಕ ಕೊಡು ರೊಕ್ಕ ಕೊಡು ರೊಕ್ಕ ಕೊಡಿ, ಎಲ್ಲಿಂದ ತರ್ಲಿ ಸರ್ ನಾನು?
ಹಾ,
ನಾನ್ ನಾಲ್ಕು ಮನೆ ಕೆಲಸ ಮಾಡ್ಕೊಂಡ್ ತಿನ್ನಕ್ಕೆ ಹುಡ್ರು ಸಣ್ಣವದವು, ಬರೀ ರೊಕ್ಕ ಕೊಡು ರೊಕ್ಕ ಕೊಡು, ಹಂಗ್ ಮಾಡೋಣ ಹಿಂಗ್ ಮಾಡೋಣ. ಅವ್ರ ಯಾರ್ದೋ ಜೊತೆಗೆ ಹೋಗಿರೋದಕ್ಕ ತಪ್ಪಾಗೈತಂತ ಶಿಕ್ಷಣ ಅನ್ಭವಿಸೈತಿ, ದಂಡನ ಕಟ್ಟೆ ಸರ. ಅದು ಮಾಡಿ ಸರ್.
ಯಾರೋ ಮಾಡಿರೋ ತಪ್ಪಿಗೆ ನೀವು ಆ ಶಿಕ್ಷೆ ಅನುಭವಿಸಿದಿರ.
ಈಗ ಸೇರ್ಬಿಟ್ಟ ನನ್ ಗಂಡ ಅವ್ರ ಜೊತೆಗೆ ಶರೀರ ತಪ್ಪಿ ಮಾಡಿದ್ರು ಕೊಡ್ಬೇಕು ಬಿಟ್ರು ಕೊಡಕಂತಂದು ಈಗಲೇ ಎಲ್ಲ
ಹಾ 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 ಮೊದಲಿಗೆ ಯಾವ ಸ್ಟೇಷನ್ ಅಲ್ಲಿ ನೀವು ದುಡ್ಡು ಕೊಟ್ಟಿದ್ರಿ?
ಬ್ಯಾಡಗಿ ಸ್ಟೇಷನ್ ಅಲ್ಲಿ ಸರ.
ಎಷ್ಟು ಕೊಟ್ಟಿದ್ರಿ ಅಮ್ಮ?
ಒಂದ್ ಒಂದೂವರೆ ಲಕ್ಷ ಸರ.
ಒಂದೂವರೆ ಲಕ್ಷ ಕೊಟ್ಟಿದ್ದೀರಿ.
ಹೌದ್ ಸರ.
ಯಾಕೆ ಕೊಟ್ರಮ್ಮ?
ಅವರು ಮತ್ತೆ ಹಿಂಗ ಹಿಂಗೆಲ್ಲ ಆಗೇತಮ್ಮ, ನೀವು ದುಡ್ಡು
ಹಾ, ಏನಾಗಿತ್ತು ಹೇಳಮ್ಮ, ದಯವಿಟ್ಟು ದಯವಿಟ್ಟು ಏನ್ ಏನ್ ತೊಂದರೆ ಇಲ್ಲ.
ದನಗಳು ದನಗಳದು ವ್ಯಾಪಾರ ಮಾಡ್ತಿದ್ರು ಸರ ನಮ್ಮ ಮನೆಯವರು.
ಹಾ.
ಅವ್ರ ಜೊತೆಗೆ ಇರ್ತಕ್ಕಂತ ಹುಡುಗರು
ಹಾ
ಸ್ವಲ್ಪ ಸೈಡ್ಗೆ ಬರ್ರಿಯಪ್ಪ,
ಕೈತಲ್ಲೇ ವ್ಯಾಪಾರ ಮಾಡ್ತಿದ್ರು.
ಹಾ ಹಾ
ಟ್ರಾಫಿಕ್ ಮಾಡ್ಬೇಡ್ರಿ.
ಅದು ನಮ್ಮ ಮನೆಯವ್ರಿಗೆ ಗೊತ್ತಿರ್ಲಿಲ್ಲ, ಅದು ನಮ್ಮ ಮನೆಯವ್ರಿಗೆ ಗೊತ್ತಿರ್ಲಿಲ್ಲ.
ಹಾ ಮೂರು ಹತ್ರ ಹಿಡಿದಿ. ಹಾ, ಗೊತ್ತಿರ್ಲಿಲ್ಲ. ಹಾ
ಆಮೇಲೆ ಆಮೇಲೆ ಹಿಂಗಣ ಹಂಗೆ ದುಡ್ಡು ಚೆನ್ನಾಗಿ ಇದು ಆಗ್ತೈತಿ ಹಂಗೆ ಹಂಗಂತ ಏನನ್ನ ತಲೆ ತುಂಬಿ ಕರ್ಕೊಂಡ್ ಹೋಗ್ಬಿಟ್ಟಾರ.
ಹ್ಮ್ ಹಾ, ಓಕೆ ಅಮ್ಮ.
ಅದು ಕರ್ಕೊಂಡ್ ಹೋಗಿರೋ ದುಡ್ಡು ಕೂಡ ನಮಗ್ ಕೊಟ್ಟಿಲ್ರಿ. ಹಂಗ್ ಕೊಟ್ಟಿದ್ರೆ ನಾವ್ಯಾಕೆ ಇನ್ನೊಬ್ರು ಮನೆಗ್ ಹೋಗೋಣ, ನಾವೇ ನಮ್ದೇ ಮನೆ.
ಹಾ ಹಾ, ಅಲ್ಲಿ ಒಂದೂವರೆ ಲಕ್ಷ ಯಾರು ಇಸ್ಕೊಂಡ್ರು ತಾಯಿ?
ಪೊಲೀಸ್ರೇ ಇಸ್ಕೊಂಡ್ರು. ಅದು ಅವ್ರು ನಾವ್ ದನ ಕೊಡಿಸ್ಬೇಕು ಅವ್ರಿಗೆ, ಅದೇನೈತೆ ಅದನ್ನ ಕಟ್ಟಿ ಕರ್ಕೊಂಡ್ ಹೋಗ್ರಮ್ಮ ಅಂದ್ರು.
ಪೊಲೀಸರು ಇಸ್ಕೊಂಡ್ರಾ? ಹಾ, ಅಲ್ಲಮ್ಮ, ದನ ಕೊಡ್ಸಿದ್ರಿ ನೀವು?
ಇಲ್ಲ ಸರ, ದುಡ್ಡು ಇಸ್ಕೊಂಡ್ರು, ದುಡ್ಡು ಪೊಲೀಸ್ರೇ ಇಸ್ಕೊಂಡ್ರು,
ದನ ಕೊಡ್ಸಿಲ್ಲ, ದುಡ್ಡು ಇಸ್ಕೊಂಡ್ರು. ದುಡ್ಡು ಯಾರು ಇಸ್ಕೊಂಡ್ರು? ಅವ್ರು ಒಂದ್ ನಿಮಿಷ, ದನ ಕಳೆದ ಇರ್ತಕ್ಕಂತಹ ಪಾರ್ಟಿ ಆ ವ್ಯಕ್ತಿ ಇಸ್ಕೊಂಡ್ರ ಅಥವಾ ಪೊಲೀಸರು ಇಸ್ಕೊಂಡ್ರ?
ಪೊಲೀಸ್ರು ಇಸ್ಕೊಂಡ್ರು ಸರ್, ಪೊಲೀಸ್ರು ಇಸ್ಕೊಂಡ್ರು.
ಸರಿಯಾಗಿಡಿಯಪ್ಪ. ಹಾ, ಪೊಲೀಸರು ಇಸ್ಕೊಂಡ್ರ?
ಹೌದು, ಒಂದೂವರೆ ಲಕ್ಷ ಇಸ್ಕೊಂಡ್ರು.
ಹಾ, ಎಷ್ಟು ಇಸ್ಕೊಂಡ್ರು? ಒಂದೂವರೆ ಲಕ್ಷ. ಅದಾದ್ಮೇಲೆ ಈಗ ಮತ್ತೆ ಮೂರ್ ತಿಂಗಳ ನಂತರ ಅಲ್ವಾ, ಮೂರ್ ತಿಂಗಳಾಯ್ತಾ ಇವ್ರು ಹಿಡ್ಕೊಂಡು ಹೋಗಿದಾರ? ಯಾರು ಹಿಡ್ಕೊಂಡು ಹೋಗಿದಾರೆ?
ಹೌದು ಸರ್, ಹಡಗ್ಲಿ ಸ್ಟೇಷನ್.
ಹಡಗಲಿ ಸ್ಟೇಷನ್ ಅವರು.
ಹಾ, ಮತ್ತೆ ಅದನ್ನೇ ಕತೆ ಹೇಳ್ತಾರ, ಮತ್ತೆ ಅದನ್ನೇ ಕತೆ ಹೇಳ್ತಾರೆ.
ಹಾ, ಕರೆಕ್ಟ್ ಆಗಿಡಿರ.
ನಮ್ಮ ಮನೆಯವ್ರು ನನ್ ಕೆಲಸ ಇದ್ರೆ ಹೋಗು, ಇಲ್ಲಿದ್ರೆ ಎಲ್ಲಿ ಹೋಗ್ಬೇಡ, ಯಾರು ಕರೆದ್ರು ಹೋಗ್ಬೇಡ ಅಂತ ಹೇಳೇನಿ.
ಹಾ
ಮನೆಗೆ ಸುಮ್ ಸುಮ್ಮನೆ ಬಂದು ಹಿಡ್ಕೊಂಡೋಗ್ಯಾರ.
ಹಾ ಹಾ, ಈಗ ನಿಮ್ಮ ಗಂಡನಿಗೆ ಏನ್ ಚಿತ್ರಹಿಂಸೆ ಆಗಿದೆ ಅದನ್ನ ನಿಮ್ಮ ಫೋನ್ ಮುಖಾಂತರ ಏನಾದ್ರು ಹೇಳಿದಾರ ನಿಮಗೆ?
ಅವ್ರು ಮಾಡಿದಾರೆ ಎಲ್ಲಾದ್ರ ಏನು ಕತೆಯ? ನಮ್ಮ ಮನೆಯವ್ರು ಸಿಕ್ಬಿಟ್ಟಾರ ಬೇಷಿ ಫೋನ್ ಮುಖಾಂತರ ಹೇಳಿ ಸರ, ಬೇಷಿ ಹೊಡೆದು ಬಿಟ್ಟಾರ
ಹಾ, ಅಲ್ಲಿ ನಿಮ್ ಗಂಡ ಏನ್ ಹೇಳಿದ್ರೆ ಅದನ್ನ ಹೇಳಿ ನಿಮ್ ಫೋನ್ ನಿಮಗೆ.
ನಿಮ್ ಗಂಡರ ಹೊಡೆದಾರ ಬಡದಾರ ಅಂತ ಹೇಳಿ.
ಅವರು. ಸರಿಯಾಗಿ ಹೊಡೆದು ಬಿಟ್ಟಾರ. ರೊಕ್ಕ ಕೊಡ್ಲಿದ್ರೆ ನನಗೆ ಹಿಂಸೆ ಕೊಡ್ತಾರ, ರೊಕ್ಕ ತಗೊಂಬ.
ಹಾ, ಹಿಂಸೆ ಕೊಡ್ತಾರೆ, ರೊಕ್ಕ ತಗಂಬ.
ಹಾ,
ಹಾ, ಇಷ್ಟು ಹೇಳಿದಾರೆ. ಈಗ ಎಷ್ಟು ದಿವಸ ಆಯ್ತಮ್ಮ?
ಶುಕ್ರವಾರ, ಶನಿವಾರ, ಭಾನುವಾರ ಮೂರ್ ದಿವಸ ಆತ್ರಿ.
ಹಾ, ಮೂರ್ ದಿವಸ ಅಂದ್ರೆ ಶುಕ್ರವಾರ ನೈಟ್ ಅಂದ್ರೆ ಎರಡು ದಿವಸ ಆಗುತ್ತೆ. ಎರಡು ದಿವಸ. ಬಂಧುಗಳೇ ನಮಸ್ಕಾರ. ಇವರು ರಾತ್ರೋರಾತ್ರಿ ಏಕಾಏಕಿ ಇವರು ಪೊಲೀಸ್ ಜೀಪ್ ಅಲ್ಲಿ ಇವರು ಬರಲ್ಲ, ಯಾವುದೋ ಒಂದು ಪ್ರೈವೇಟ್ ಕಾರ್ಗಳನ್ನ ಬಳಸಿ ಇವರು ಕಿಡ್ನಾಪ್ ಮಗಳು ಮಾಡ ಮಾಡ ಮಾಡ್ತಾರೆ. ಇವತ್ತು ಕಳ್ಳರು ಇವರೆಲ್ಲ, ಈ ಭ್ರಷ್ಟ ಪೊಲೀಸ್ಗಳೇ ಕಳ್ಳರಾಗಿದ್ದಾರೆ. ಇವರು ಕಿಡ್ನಾಪ್ ಮಾಡೋ ರೀತಿಯಲ್ಲಿ ಕಾರಲ್ಲಿ ಕರ್ಕೊಂಬಂದು ಅವರ ಗಂಡನ್ನ ಎಳೆದಾಕೊಂಡು ನಿರ್ದಾಕ್ಷಿಣ್ಯವಾಗಿ ಹೀನಾಯವಾಗಿ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿ ಇವತ್ತಿಗೆ ಎರಡು ದಿವಸ ಆಯ್ತು. ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆನೆ ಅವ್ರು ಎಫ್ ಐ ಆರ್ ಮಾಡಬೇಕಾಗಿತ್ತು, ಇಲ್ಲ ಅಂದ್ರೆ ಬಿಟ್ಟು ಕಳಿಸ್ಬೇಕಾಗಿತ್ತು. ಇವತ್ತಿಗೆ ಎರಡು ದಿವಸ, ಈಗ ಒಂಬತ್ತು ಗಂಟೆಗೆ ನಲವತ್ತೆಂಟು ಗಂಟೆ ಆಗುತ್ತೆ, ಎರಡು ದಿವಸ ಆಗುತ್ತೆ. ಇವ್ರು ಕರ್ಕೊಂಡ್ ಬರ್ತಾರೆ. ಇವರು ಹೆಣ್ಣು ಮಕ್ಕಳಿದ್ದ ಮನೆಗೆ ನುಗ್ತಾರೆ. ಯಾವುದೇ ಒಂದು ನೋಟಿಸ್ ಕೊಟ್ಟಿಲ್ಲ. ಏನಾದ್ರು ನೋಟಿಸ್ ಕೊಟ್ರಮ್ಮ ನಿಮ್ಗೆ? ಹೆಣ್ಣು ಮಕ್ಕಳಿದ್ದ ಮನೆಗೆ ಸರಿಯಾಗಿಡ್ರಪ್ಪ ಈ ಕಡೆಗೆ, ಆ ಕಡೆ ಏನು ತೊಂದ್ರೆ ಇಲ್ಲ, ಅವ್ರು ಯಾರು ಬರಲ್ಲ. ಅವ್ರು ಯಾರು ಭ್ರಷ್ಟ ಪೊಲೀಸ್ಗಳು ಇದ್ರೆ ಬರ್ಲಿ ಅವರು, ಹಾ ತೊಂದ್ರೆ ಇಲ್ಲ. ಅವ್ರ ಏನ್ ಬರ್ತಾರ, ಏನ್ ಮಾಡ್ದ ಏನ್ ಮಾಡ್ಕಂತಾರೆ. ಹಾ ನಾವು ರೆಡಿ ಇದ್ದೀವಿ. ಸೈನಿಕರು ನಾವು, ಯಾವುದಕ್ಕೆ ಹೆದರಬಾರ್ದು. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಸೈನಿಕರು. ಇವ್ರನ್ನ ರಾತ್ರೋರಾತ್ರಿ ಮನೆಗೆ ಬಂದು ಎಳ್ಕೊಂಡು ಹೆಣ್ಣು ಮಕ್ಕಳಿದ್ದಂತ ಮನೆಗೆ ಒಬ್ಬ ಪೊಲೀ ಯಾವ್ದೋ ಪ್ರೈವೇಟ್ ಕಾರಲ್ಲಿ ಬಂದಿರತಕ್ಕಂತ ಪೊಲೀಸರು ಇವರನ್ನ ಮನೆಗೆ ನುಗ್ಗಿ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋದ್ರು ಕೂಡ ಇನ್ನು ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಒಂದೇ ಪಾಯಿಂಟ್, ಇವ್ರ ಮನೆಯವ್ರಿಗೆ ಯಾರಿಗೂ ತಿಳಿಸೇ ಇಲ್ಲ. ತಿಳಿಸ್ದೇನೆ ಕರ್ಕೊಂಡ್ ಬರ್ತಾರೆ. ಎರಡು ದಿವಸ ಇಟ್ಕೊಂತಾರೆ. ಎರಡು ದಿವಸ ಎಲ್ಲಿ ಇಟ್ಕೊಂಡಿದ್ದಾರೆ? I B ಎಲ್ಲಿ ಇಟ್ಕೊಂಡಿದ್ದಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡಿಲ್ಲ. ಯಾಕಂದ್ರೆ ಅವ್ರು ಹುಷಾರು. ಯಾಕಂದ್ರೆ twenty C C T V camera ಇರುತ್ತೆ. ನಾವು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಎಫ್ ಐ ಆರ್ ಹಾಕ್ಬೇಕು, ಇಲ್ಲ ಬಿಟ್ಟು ಕಳಿಸ್ಬೇಕಾಗುತ್ತೆ. ನಾವ್ ಇಲ್ಲಿ ತಂದಿರೋದು ಗೊತ್ತಾಗ್ಬಾರ್ದು ಅಂತ ಹೇಳಿ ಎರಡು ದಿವಸ I B ಅಲ್ಲಿ ಇಟ್ಕೊಂತಾರೆ.
ವಿಶ್ವನಾಥ್ ಅವ್ರೆ, ವಿಶ್ವನಾಥ್
ಈಗ ನಮ್ಮವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ದೊಡ್ಡಮನಿ ಅವರು ಈಗ ಹುಲಿಗುಡ್ಡ ಹತ್ರ ಇರುವಂತಹ I B ಅಲ್ಲಿ ಇದ್ದಾರೆ. I B ಅಲ್ಲಿ ಅವ್ರ ಹತ್ರ ಎಲ್ಲ ಬಾಯಿ ಬಿಡಿಸಿದ್ದಾರೆ. ಅವರ ಫೋನು ಕೂಡ ಇನ್ನು ನಮ್ಮ ಹತ್ರ ಇದೆ. ಅವ್ರ ಫೋನ್ ಅಲ್ಲಿ ನಾಗರಾಜ್ ಅಂತಕ್ಕಂತ ಭ್ರಷ್ಟ ಪೊಲೀಸ್ ಪಿ ಸಿ ಏನ್ ಹೇಳ್ತಾನೆ ಅಂದ್ರೆ, ಹಗ್ಗ ಬಟ್ಟೆ ಕೋಲುಗಳನ್ನ ಬಚ್ಚಿಡಿ, ಅವ್ರ ಕೈಗೆ ಯಾವುದೇ ಕಾರಣಕ್ಕೂ ಸಿಗಬಾರ್ದು, ನೀವು ಇಮಿಡಿಯೇಟ್ಲಿ I ಬಿನ ಬೀಗ ಹಾಕೊಂಡು ನೀವು ಓಡೋಗಿ ಅವ್ರ ಕೈಗೆ ಯಾವುದೇ ಕಾರಣಕ್ಕೂ ಸಿಗಬಾರ್ದು ಅಂತ ಹೇಳ್ತಾರೆ. ಅವನು ಕಳ್ಳ ಏನ್ ಮಾಡ್ತಾನೆ, ಬೀಗ ಹಾಕೊಂಡು ಇವತ್ತು ನಾಪತ್ತೆ ಆಗಿದ್ದಾನೆ. ಅವ್ರನ್ನ ಹಿಡೀಲಿಕ್ಕೆ ನಮ್ಮ ಸೈನಿಕರು ಜಿಲ್ಲಾಧ್ಯಕ್ಷರ ಚಂದ್ರಶೇಖರ ದೊಡ್ಡಮನಿ ಅವರ ನೇತೃತ್ವದಲ್ಲಿ ಸೈನಿಕರು ಏನು ಹೋಗಿದ್ದಾರೆ, ಇವರು ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಕಳ್ಳ ತಪ್ಪಿಸ್ಕೊಂಡು ಹೋಗ್ತಾನೆ. ಅಲ್ಲಿ ಇನ್ನೊಬ್ರು ಬರ್ತಾರೆ, ಒಂದ್ ಇನ್ನೊಬ್ರು ಇಬ್ರು ಬಂದ್ಬಿಟ್ಟು ಮೈ ಮೇಲೆ ಬಿದ್ದಂಗೆ ಹೊಡೆದಾಡ್ಲಿಕ್ಕೆ ಬರ್ತಾರೆ. ಅವರು ಹೊಡೆದಾಟ ಮಾಡ್ಲಿಕ್ಕೆ ಇನ್ನೇನ್ ಹಂಗೆ ಹೊಡಿಬೇಕು ಬಡಿಬೇಕು ಅನ್ನೋಕೆ ಅನ್ನೋ ರೀತಿಯಲ್ಲಿ ಬರ್ತಾರೆ. ಗೂಂಡಾಗಳು ಬರ್ತಾರೆ. ಅಲ್ಲಿ ಗೂಂಡಾಗಳು ಬಂದ್ಬಿಟ್ಟು ಇವ್ರನ್ನ ತಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ತಡೆದಾಗ ಆ ವ್ಯಕ್ತಿ ತಪ್ಪಿಸ್ಕೊಂಡು ಹೋಗ್ತಾನೆ. ಆ ವ್ಯಕ್ತಿ ತಪ್ಪಿಸ್ಕೊಂಡು ಹೋಗ್ತಾನೆ. ಇವರು ಬಟ್ಟೆ ಏನು ಕೋಲು ಮತ್ತೇನು ಹಗ್ಗಗಳು ಏನಿದಾವೆ ಇವು ಯಾವ ಕೂಡ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ಈ ತರ ಮಾಡಿದ್ದಾರೆ.
ಓಪ ಸೈಡಿಗೆ ಬರ್ರಿಯಪ್ಪ.
ಒಂದು ವೇಳೆ I B ಅಲ್ಲಿ ಇಟ್ಟಿದ್ದಾರೆ. ಎರಡು ದಿವಸ ಹೀನಾಯವಾಗಿ ಅವರನ್ನ ಹಿಂಸೆ ಮಾಡಿದ್ದಾರೆ. ಅವ್ರನ್ನ ಹೊಡೆದು ಬಡದು ಅವ್ರನ್ನ ಒಪ್ಕೋಬೇಕು. ನಾನೇ ಕಳ್ತನ ಮಾಡಿದ್ದೀನಿ ಸ್ವಾಮಿ, ನಾನೇ ಕಳ್ತನ ಮಾಡಿದ್ದೀನಿ ಸ್ವಾಮಿ ಅನ್ನೋ ರೀತಿಯಲ್ಲಿ ಒಪ್ಕೋಬೇಕು. ಆ ರೀತಿಯಲ್ಲಿ ಇವ್ರು ಹಿಂಸೆ ಮಾಡಿದ್ದಾರೆ. ಇವ್ರಿಗೆ ಕೂಡ ಇನ್ನ ಎಷ್ಟು ಕೇಳಿದಾರಮ್ಮ ಇವರು?
ಸರ್, ಇವ್ರು ಫಸ್ಟಿಗೆ ಒಂದು ನಲ್ವತ್ತು ತಂಬ ಅಂದ್ರು ಸರ್.
ಹಾ.
ನನ್ ಕಡೆಗೆ ಅಲ್ಲಿ ಎಲ್ಲಿಂದ ಬರ್ಲಿ?
ಒಂದು ಲಕ್ಷದ ನಲ್ವತ್ ಸಾವಿರನ ಯಾಕೆ ಕೊಡ್ಬೇಕಂತ ಇವರಿಗೆ?
ಹೌದ್ ಸರ್. ಯಾರಿಗ್ ಗೊತ್ತಿಲ್ಲ ಸರ. ಏ ಒಂದು ನಲ್ವತ್ ಸಾವಿರ ರೂಪಾಯಿ ತರ್ಸ ಅಂತ ನನ್ ಗಂಡನ್ ಕಡೆ ಹೇಳಿಸ್ತಾರ ಸರ.
ಹಾ, ಆಮೇಲಮ್ಮ ಈಗ ನೀವೇನಾದ್ರೂ ಇಲ್ಲಿ ದುಡ್ಡು ಕೊಟ್ಟಿದ್ದೀರಾ?
ಕೊಟ್ಟಿವಿ ಸರ.
ಎಷ್ಟು ಕೊಟ್ಟಿದ್ದೀರಮ್ಮ?
ಹತ್ ಸಾವಿರ ರೂಪಾಯಿ ರೊಕ್ಕ ಕೊಟ್ಟಿವಿ ಸರ.
ಹತ್ತು ಸಾವಿರ ರೂಪಾಯಿ ರೊಕ್ಕ ಕೊಟ್ಟಿದ್ದೀರಾ?
ಹೌದ್ ಸರ.
ಯಾರ ಕೈಯಲ್ಲಿ ಕೊಟ್ಟಿದ್ದೀರಮ್ಮ?
ಅವ್ರ ಏನ್ ಹೇಳ್ತಾರ, ಏ ಅವ್ರು ದನ ಕಳ್ದವ, ನಾವ್ ಅಲ್ಲಿ ಕಟ್ಬೇಕು.
ಹಾ, ಅಲ್ಲ, ಹತ್ತು ಸಾವಿರ ರೊಕ್ಕ ಯಾರ ಕೈ ಕೊಟ್ಟಿದ್ದೀರಾ?
ಅಲ್ಲ ಮನೆಯವ್ರ ಕೈಯಾಗ ಕೊಡಿಸ್ತಾರ ಸರ್ ಅವ್ರು.
ಹಾ ಹಾ, ಆ ವ್ಯಕ್ತಿನ ನೀವು ನೋಡಿದೀರಾ?
ಅಲ್ಲಿ ಕೊಡು, ನಾವು ಇಸ್ಕೊಂತೀವಿ. ನೋಡಿನಿ ಸರ, ನೋಡಿನಿ.
ಹಾ ಹಾ, ಆ ವ್ಯಕ್ತಿ ಯಾರು?